ಹಾಯ್ ಹೆಲೋ ನಮಸ್ಕಾರ, welcome back to my YouTube channel. ನಾನು ನಿಮ್ಮ ಕಾವ್ಯ ಗೌಡ. ಸೊ ಇವತ್ತಿನ ಟಾಪಿಕ್ ಹೆಣ್ಮಕ್ಳಿಗಂತೂ ತುಂಬಾನೇ ಇಷ್ಟ ಆಗುವಂತ ವಿಡಿಯೋನ ಇವತ್ತು ನಾನು ಮಾಡ್ತಾ ಇದ್ದೀನಿ. ಎಸ್ಪೆಷಲಿ ಲೇಡೀಸ್ಗೆ ಇಷ್ಟ ಆಗುವಂಥದ್ದು, ತುಂಬಾನೇ ಇಷ್ಟ ಅಂದ್ರೆ ಅವ್ರಿಗೆ ಏನಿಲ್ಲ ಅಂದ್ರೂ ಇದು ಬೇಕು ತರ ಅನ್ಸ್ತೈತೆ. ಆ ತರ ಒಂದು ವಿಡಿಯೋನ ನಾನು ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಈಗ ಅದು ಎಲ್ರಿಗೂ ಇಷ್ಟ ಆಗುತ್ತೆ ಈ ಒಂದು ವಿಡಿಯೋ. ಸೊ ಆ ತರ ಅನ್ಕೊಂಡು ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಏನಪ್ಪಾ ವಿಡಿಯೋ ಅಂತ ಅಂದ್ರೆ, ನಾವು ಲಾಸ್ಟ್ ಒಂದು ವ್ಲಾಗ್ ನ ಹಾಕಿದ್ದೆ, ಇವಳು ಉಂಡಿ ಇಟ್ಟಿದ್ಲು. ಸೊ ಆ ಉಂಡಿಲಿ ಅಮೌಂಟ್ ಇಷ್ಟ ಆಗಿದೆ ಏನು ಎತ್ತ ಅಂತೆಲ್ಲಾನು ನಾನು ಆ ವ್ಲಾಗ್ ಅಲ್ಲಿ ಹೇಳಿದ್ದೆ. ಇನ್ನೂ ಯಾರಾದ್ರೂ ಆ ವಿಡಿಯೋನ ನೋಡಿಲ್ಲ ಅಂದ್ರೆ ಮೇಲ್ಗಡೆ ಪಾಪ್ ಅಪ್ ಮಾಡಿರ್ತೀನಿ, ಇಲ್ಲಾಂದ್ರೆ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ನ ಪ್ರೊವೈಡ್ ಮಾಡಿರ್ತೀನಿ. ಹೋಗಿ ನೀವು ಆ ವಿಡಿಯೋನ ಚೆಕ್ಔಟ್ ಮಾಡ್ಬೋದು. ಎಷ್ಟು ತಿಂಗಳು ಇಟ್ಟಿದ್ಲು ಅದು, ಮತ್ತೆ ಎಷ್ಟು ಕಲೆಕ್ಟ್ ಆಗಿತ್ತು, ಅವಳು ಯಾವ್ಯಾವ ರೀತಿ ಸೇವ್ ಮಾಡಿದ್ಲು, ಅಂದ್ರೆ ಎಷ್ಟೆಷ್ಟು ಸೇವ್ ಮಾಡಿದ್ಲು ಅನ್ನೋದು ಕಂಪ್ಲೀಟ್ ಆಗಿ ನಾನು ಆ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ನಿಮ್ಗೂ ಯಾರಿಗಾದ್ರೂ ಆ ತರ ಇಂಟ್ರೆಸ್ಟ್ ಇದ್ರೆ ನೀವು ಹೋಗಿ ನೋಡ್ಬೋದು ಆ ವಿಡಿಯೋನ. ಆ ವಿಡಿಯೋ ಕೂಡ ನನ್ನ ಚಾನೆಲ್ ಅಲ್ಲೇ ಇದೆ. ಜೊತೆಗೆ ಆ ವಿಡಿಯೋದಲ್ಲಿ ಸಾರಿ ಆ ಒಂದು ಉಂಡಿಲಿ ಸೇವ್ ಮಾಡಿರೋಂತ ಅಮೌಂಟ್ ಅಲ್ಲಿ ನಾವ್ ಏನ್ ತಗೊಂಡ್ವಿ ಅನ್ನೋದು ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇದೆ, ಯಾಕೆಂದ್ರೆ ಅದು ನನ್ನ ಫೇವ್ರೇಟ್ ಅಂತಾನೆ ಹೇಳ್ಬೋದು. ಇವಾಗ ತಗೊಂಡಿರೋದು ಎಸ್ಪೆಷಲಿ ನನ್ನ ಫೇವ್ರೇಟ್ ಅದು. ಸೊ ಹಾಗಾಗಿ ಆ ಒಂದು ವಿಡಿಯೋ ನಿಮ್ ಜೊತೆ ಕೂಡ ಶೇರ್ ಮಾಡೋಣ ಅಂತ. ಸುಮ್ನೆ ತಗೊಂಡಿದ್ರೆ ಏನು ಶೇರ್ ಮಾಡೋದು ಅನ್ಸ್ತಿರಲ್ಲ, ಯಾಕಂದ್ರೆ ಅದು ಉಂಡಿ ಇಟ್ಟು ತಗೊಂಡಿರೋದಲ್ವಾ, ಉಂಡಿ ವಿಡಿಯೋ ಶೇರ್ ಮಾಡಿದ್ದೆ. ಹಾಗಾಗಿ ಆ ಉಂಡಿ ದುಡ್ಡಲ್ಲಿ ಏನ್ ತಗೊಂಡಿದೀವಿ ಅನ್ನೋದನ್ನ ನಾನು ನಿಮ್ ಜೊತೆ ಶೇರ್ ಮಾಡೋಣ ಅಂತ ಆ ಶೇರ್ ಮಾಡ್ತಾ ಇದ್ದೀನಿ. ಸೊ ಇನ್ಯಾಕೆ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ಏನ್ ತಗೊಂಡ್ ಬಂದೆ ಏನ್ ತಗೊಂಡ್ ಬಂದೆ ಅಂದ್ರೆ ಚಿನ್ನನೇ ತಗೊಂಡ್ ಬಂದಿರೋದು. ಅದ್ರಲ್ಲೂ ಎಸ್ಪೆಷಲಿ ನನ್ನ ಫೇವ್ರೇಟ್ ಅಂತಾನೆ ಹೇಳ್ಬೋದು. ಸಿಕ್ಕಾಪಟ್ಟೆ ಇಷ್ಟ ನನ್ಗೆ, ಅದನ್ನ ತಗೊಳ್ಬೇಕಿತ್ತು, ತಗೊಳ್ ತಗೋ ತಗೋ ಅಂತ ನಾನೇನೆ ಅವಳಿಗೆ ಅಂದ್ರೆ ಅದ ಸಜೆಸ್ಟ್ ಮಾಡಿದ್ದು, ಅದನ್ನೇ ತಗೋ ಅಂದ್ರೆ ಅವಳೇನಾದ್ರು ಬೇರೆ ತಗೊಳ್ಳೋಣ ತಗೊಳ್ಳೋಣ ಅಂತ ಹೇಳಿದ್ಲು.
ಸಜೆಸ್ಟ್ ಮಾಡೋದು. ನಾನ್ ಬೇರೆ ಏನಾದ್ರು ಮಾ ಅನ್ಕೊಂಡಿದ್ದೆ,
ಅಂದ್ರೆ ಗೋಲ್ಡ್ ಅಲ್ಲೇನೆ. ನಾನು ಬೇಡ ಇದನ್ ತಗೋ ಇದನ್ ತಗೋ, ಅವಳ ಹತ್ರ ಅದು ಕೂಡ ಇರ್ಲಿಲ್ಲ. ಹಾಗಾಗಿ ಅದನ್ನೇ ತಗೋ, ನನ್ಗೂ ಇಷ್ಟ ಅದು, ಹಾಗಾಗಿ ಅದನ್ನೇ ತಗೋ ಅದನ್ನೇ ತಗೋ ಅಂತ ಹೇಳಿ ಅವಳು ಫೈನಲ್ ಆಗಿ ಅದನ್ನು ಕೂಡ ತಗೊಂಡ್ ಬಂದ್ಲು. ನಿಮ್ಗೂ ಕೂಡ ಶೋ ತೋರಿಸ್ತೀನಿ ಏನ್ ತಗೊಂಡ್ ಬಂದಿಲ್ಲ ಅಂತ. ಸುಮ್ನೆ ಹೇಳ್ತಾ ಇದ್ರೆ ನಿಮ್ಗೂ ಅದು ಅಯ್ಯೋ ಹೇಳ್ತಾನೆ ಇದ್ದಾಳೆ, ಇದು ತೋರಿಸ್ತಾನೆ ಇಲ್ಲ ಅಂತ ಒಬ್ಬೊಬ್ರು ಹೇಳೇ ಬಿಡ್ತೀರಾ, ಅದ ಹಂಗೆ ಹೇಳ್ಬಿಡ್ತೀರಾ, ಉಂಡಿ ಇಡ್ತಾರೆ ತರ ಅನ್ಸುತ್ತೆ.
ಹಾಗೆ ಅನ್ಕೋಬೇಕಾಗುತ್ತೆ. ಯಾರಿಗೆ ಎಷ್ಟು ಉಂಡಿಕ್ತಾರಪ್ಪ ಇವ್ರು.
ಸೊ ಅದನ್ನ ತೋರ್ಸ್ಬಿಡ್ತೀನಿ ಫಸ್ಟು. ಎಲ್ಲಮ್ಮ ತಡಾನ್, ಇದನ್ನೇ ತಗೊಂಡ್ ಬಂದಿದ್ದು ನಾವು. ಆ ಒಂದು ಅಮೌಂಟ್ ಅಲ್ಲಿ, ಉಂಡಿ ಅಮೌಂಟ್ ಅಲ್ಲಿ ಈ ಒಂದು ಗೋಲ್ಡ್ ನ ತಗೊಂಡ್ ಬಂದಿದ್ವಿ. ಇದ್ರೊಳಗಡೆ ಏನಿದೆ ಅನ್ನೋದನ್ನ ಗೆಸ್ ಮಾಡಿ, ಮುಂಚಿತನೇ ಗೆಸ್ ಮಾಡಿ, ನೋಡಿದ್ಮೇಲೆ ಏನು ಗೆಸ್ ಮಾಡ್ಬೇಡಿ. ನೋಡೋಣ ಯಾರಾದ್ರೂ ಏನಾದ್ರೂ ಗೆಸ್ ಮಾಡಿರ್ಬೋದಾ ಅಂತ. ಸೊ ಅದಕ್ಕೂ ಮುಂಚೆ ನಾನೇ ತೋರಿಸ್ಬಿಡ್ತೀನಿ ಇರ್ಲಿ. ನಾವು ತಗೊಂಡಿರೋದು ಹಿರಿಯೂರಲ್ಲಿ, ಅದೆಲ್ಲ ಏನು ಬೇಕಿ ಬೇಕಿಲ್ಲ. ಬಟ್ ಆದ್ರೂ ಯಾರ್ ಕೇಳ್ತೀರಾ ಆ ಒಂದು ವಿಡಿಯೋದಲ್ಲಿ ಲಾಸ್ಟ್ ಒಂದು ಗೋಲ್ಡ್ ವಿಡಿಯೋ ಹಾಕಿದಾಗ ಅದನ್ನ ಕೇಳಿದ್ರಿ, ಯಾವ ಶಾಪ್ ಅಲ್ಲಿ ತಗೊಂಡಿದ್ದು, ನೇಮ್ ಹೇಳಿ, ಜ್ಯುವೆಲರಿ ಶಾಪ್ ನೇಮ್ ಹೇಳಿ, ಅಡ್ರೆಸ್ ಕೊಡಿ ಅಂತೆಲ್ಲ ಕೇಳ್ತೀರಾ.
ಎಲ್ ಎಲ್ಲಿ ಅಡ್ರೆಸ್ ಕೊಡಿ ಅಂತ
ಸೊ ಹಂಗಾಗಿ ಮುಂಚಿತನೇ ಹೇಳ್ಬಿಡ್ತೀನಿ ನಾನು.
ತೋರ್ಸು.
ಅದೇನು ಹೇಳ್ಬೇಕು ಹೇಳ್ಬಾರ್ದು ಗೊತ್ತಿಲ್ಲ, ಬಟ್ ಹೇಳ್ತೀನಿ ಯಾವ ಅಂಗಡಿಲಿ ತಗೊಂಡಿದ್ದೆ ಅಂತ. ಏನು Satyanarayana jewellery work sorry ಸತ್ಯನಾರಾಯಣ ಜ್ಯುವೆಲರಿ ಮಾರ್ಟ್ ಅಂತ, ಅಂದ್ರೆ ಯಾವ್ದದು ಗಾಂಧಿ ವೃತ್ತ ಪ್ರಧಾನ ಗಾಂಧಿ ಸರ್ಕಲ್ ಇದೆಯಲ್ಲ, ಸೊ ಅಲ್ಲೇ ಇರೋದು.
ಸುಮ್ ಸುಮ್ನೆ ಪ್ರಮೋಷನ್ ಮಾಡ್ತೀನಿ. ಅಲ್ಲಿ
ಆಲ್ಮೋಸ್ಟ್ ಈ ಕಡೆ ಸೈಡರ್ಗೆ ಎಲ್ಲರಿಗೂ ಗೊತ್ತೇ ಇರುತ್ತೆ, ಗೊತ್ತೇ ಇರುತ್ತೆ ಎಲ್ಲಾದ್ರೂ ಚಿನ್ನ ಎಲ್ಲ ಹಿರಿಯೂರಲ್ಲೇ ತಗೊಳ್ಳೋದಲ್ವಾ.
ಹಿರಿಯೂರ ಸುತ್ತಮುತ್ತ ಗೊತ್ತಿರುತ್ತೆ ಎಲ್ರಿಗೂ. ಹ್ಮ್
ಸೊ ಹಂಗಾಗಿ ಆ ಒಂದು ಸತ್ಯನಾರಾಯಣ ಶಾಪ್ ಅಲ್ಲೇ ತಗೊಂಡಿರೋದು ಇದನ್ನ. ಸೊ ಆಲ್ಮೋಸ್ಟ್ ಚೆನ್ನಾಗಿರುತ್ತೆ ಅಲ್ಲೆಲ್ಲ, ಕಲೆಕ್ಷನ್ಸ್ ಜಾಸ್ತಿ ಇರುತ್ತೆ.
ಹಿರಿಯೂರಲ್ಲಿ ಬೆಸ್ಟ್, ಚೆನ್ನಾಗಿ ಹೊಸ ಹೊಸ ಕಲೆಕ್ಷನ್ ಇರ್ತವೆ.
ಇನ್ನು ಬೇರೆನೂ ಇದೆ ಶಾಪು, ನಾವು ರೆಗ್ಯುಲರ್ ಆಗಿ ತಗೊಳ್ಳೋದು ಒಂದಿದೆ, ಅಲ್ಲೂ ಚೆನ್ನಾಗಿರುತ್ತೆ.
ನಾವು ನೋಡಿರೋದು ಮತ್ತೆ
ಬಟ್ ಇಲ್ಲೂ ಕೂಡ ತುಂಬಾನೇ ಚೆನ್ನಾಗಿರ್ತವೆ. ಅಂದ್ರೆ ವೆರೈಟಿ ಲೈಟ್ ವೆಯ್ಟ್ ಅಲ್ಲಿ ಆ ತರದ್ದೆಲ್ಲಾನು ಬಂದಿರುತ್ತೆ, ಸಿಕ್ಕಾಪಟ್ಟೆ ಟ್ರೆಂಡಿ ಆಗಿರೋದೆಲ್ಲ ಬಂದಿರುತ್ತೆ.
ಹ್ಮ್
ಸೊ ಇನ್ಯಾಕೆ ಜಾಸ್ತಿ ಮಾತಾಡ್ತಾ ಇದ್ದೀನಿ, <laughs> ತೋರಿಸ್ಬಿಡ್ತೀನಿ ನನ್ನ ಫೇವ್ರೇಟ್ ಅಂತಾನೆ ಹೇಳ್ಬೋದು. ಟಾಡಾನ್! ನೋಡಿ, ಈ ಒಂದು ಆಂಟಿಕ್ ಜುಮ್ಕಾ ಇದನ್ನೇ ತಗೊಂಡ್ ಬಂದಿರೋದು. ಸೊ ಇದನ್ನ ನಾನು ಕಂಪ್ಲೀಟ್ ಆಗಿ ನಿಮ್ಗೆ ನೀಟಾಗಿ ಬ್ಯಾಕ್ ಕ್ಯಾಮ್ರಾ ಆನ್ ಮಾಡ್ಕೊಂಡು ಡಿಸೈನ್ ಎಲ್ಲ ತೋರಿಸ್ತೀನಿ. ಯಾಕೆಂದ್ರೆ ಈ ಈ ತರ ತೋರ್ಸಿದ್ರೆ ನಿಮ್ಗೆ ಡಿಸೈನ್ ನೀಟಾಗಿ ಗೊತ್ತಾಗಲ್ಲ.
ಗೊತ್ತಾಗಲ್ಲ ಫಿನಿಶಿಂಗ್ ಏನು ಚಿಕ್ಕ ಚಿಕ್ಕದು ಕಾಣಿಸುತ್ತೆ.
ಬಟ್ ಸಿಕ್ಕಾಪಟ್ಟೆ ನನ್ಗೆ ಇದು ಕ್ಯಾಮ್ರಾ ಜಸ್ಟಿಸ್ ಮಾಡುತ್ತೆ ಅಂತಾನೂ ನನ್ಗೆ ಅನ್ಸ್ತಾ ಇಲ್ಲ. ಯಾಕಂದ್ರೆ ಡೈರೆಕ್ಟ್ ಆಗಿ ನೋಡಕ್ಕೆ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಆ ಕ್ಯಾಮ್ರಾದಲ್ಲಿ ಕೆಲವೊಂದು ಅದೇ ಚೆನ್ನಾಗಿದ್ರು ಅದ್ ನಮ್ಗಷ್ಟು ನೇಚರ್ ಆಗಿರ್ಬೋದು ಅಥವಾ ಬೇರೆ ಒಂದ್ ಯಾವ್ದಾದ್ರು ಆಗಿರ್ಬೋದು, ಅದನ್ನ ತೋರ್ಸುವಾಗ ಕ್ಯಾಮ್ರಾದಲ್ಲಿ ಅಷ್ಟು ನೀಟಾಗಿ ನಮ್ಗೆ ಅದ್ ಹೆಂಗಿದ್ಯೋ ಹಂಗ್ ತೋರ್ಸಕ್ ಆಗಲ್ಲ. ಯಾಕಂದ್ರೆ ಅಷ್ಟು ಕ್ಯಾಮ್ರಾ ನಮ್ಗೆ ಜಸ್ಟಿಸ್ ಮಾಡಲ್ಲ. ಬಟ್ ಆದ್ರೆ ರಿಯಲ್ ಆಗಿ ನೋಡಕ್ಕೆ ತುಂಬಾನೇ ಚೆನ್ನಾಗಿದೆ ಇದು. ಅಂದ್ರೆ ಆರ್ಡರ್ ಕೊಟ್ಟು ಮುಂಚಿತನೇ ಹೇಳಿ ಮಾಡ್ಸಿರುವಂತದ್ದು, ರೆಡಿಮೇಡ್ ತಗೊಂಡ್ ಬಂದಿರೋದಲ್ಲ, ಹೇಳಿ ಮಾಡ್ಸಿರುವಂತದ್ದು. ಈ ಒಂದು ಆಂಟಿಕ್ ಜುಮ್ಕಾ ಬಂದು ಇದ್ರಲ್ಲಿ ನೋಡ್ ನಿಮಿಷ ಇದ್ರಲ್ಲಿ ನೋಡ್ತಾ ಇರ್ಬೋದು, ಇದೇನಿದೆ ಈ ಬೀಡ್ಸ್ಗಳು, ಇದನ್ನ ಒಂದು ಏನು ಮಣಿಗಳನ್ನು ಹಾಕೊಳ್ತಾರೆ, ಮಣಿಗಳನ್ನು ಕೂಡ ಹಾಕಿಸ್ತಾರೆ, ಈ ತರ ಗೋಲ್ಡ್ ಬೀಡ್ಸ್ ಕೂಡ ಹಾಕಿಸ್ಕೊಳ್ತಾರೆ. ಮಣಿ ಹಾಕಿಸೋದ್ರಿಂದ ಏನ್ ಅನ್ಸುತ್ತೆ ಅಂದ್ರೆ ಅದು ಟ್ರೆಂಡಿಂಗ್, ಬಟ್ ಆದ್ರೆ ಸ್ವಲ್ಪ ಓಲ್ಡ್ ಆಯ್ತು ಅಂತಾನೆ ಹೇಳ್ಬೋದು. ಈ ತರ ಇವಾಗೆಲ್ಲಾನು ಗೋಲ್ಡ್ ಅಲ್ಲೇ ಬೀಡ್ಸ್ ಹಾಕೋದ್ರು ಇವಾಗ ಸ್ವಲ್ಪ ಟ್ರೆಂಡಿಂಗು. ಅದಲ್ದಂತೆ ನಮ್ಗೆ ಏನ್ ಅನ್ಸುತ್ತೆ, ಓ ಬಂಗಾರ ವೇಸ್ಟ್ ಆಗುತ್ತಲ್ಲ, ಬಂಗಾರ ಅಂದ್ರೆ ನಮ್ಗೊಂದು ಇದಿರುತ್ತೆ, ಅದು ಡೌಟ್ ಇರುತ್ತೆ ಅಂತಾನೆ ಹೇಳ್ಬೋದು. ಏನಂದ್ರೆ ಆ ಬಂಗಾರದ ಜೊತೆಗೆ ಅದ್ರೂನು ಸೇರ್ಸಿ ವೇಟ್ ಮಾಡಿ ಕೊಡ್ತಾರೆ ತರ ನಮ್ಗ್ ಅನ್ಸ್ತಿತ್ತು. ನಮ್ಗೂ ಇಷ್ಟಕ್ ಮುಂಚೆ ಹಂಗೆ ಅನಿಸ್ತಾ ಇತ್ತು.
ಅನ್ಸಲ್ಲ
ಅದಾದ್ಮೇಲೆ ನಾವೇ ಡೈರೆಕ್ಟ್ ಆಗಿ ಏನಾದ್ರು ತಗೊಂಡ್ ಬಂದಾಗ ನಾನು ಎಲ್ಲ ಹೋಗಿರ್ತೀನಲ್ವಾ, ಅವಾಗ ಗೊತ್ತಾಗಿತ್ತು ಅಂಗಡಿಯವರು ಅದನ್ನ ಮಣಿ ಆಗಿರ್ಬೋದು, ಪರ್ಲ್ಸ್ ಆಗಿರ್ಬೋದು, ಅದನ್ನೆಲ್ಲ ಲೆಸ್ ಮಾಡಿ ಬಂಗಾರ ಏನ್ ವೆಯ್ಟ್ ಇದೆ ಅದನ್ ಮಾತ್ರ ನಮ್ಗೆ ಚಾರ್ಜ್ ಮಾಡ್ತಾರೆ. ಈ ಮಣಿ ಮತ್ತೆ ಈ ಒಂದು ಸ್ಟೋನ್ ಗಳದ್ದೇನಿರುತ್ತೆ ನೋಡಿ, ಈ ಒಂದು ಸ್ಟೋನ್ ಗಳು ಹಾಕಿರ್ತಾರಲ್ಲ, ಇದ್ರ ಚಾರ್ಜಸ್ ಎಷ್ಟಿರುತ್ತೆ ಅದನ್ ಮಾತ್ರ ನಮ್ಗೆ ಹ್ಮ್ ಹಾಕ್ತಾರೆ ಅಷ್ಟೇನೆ. ಅದ್ರ ಅಂದ್ರೆ ಬಂಗಾರದ ಜೊತೆಗೆ ಅದನ್ನು ವೆಯ್ಟ್ ಮಾಡಿ ಅದನ್ನ ಹಾಕಲ್ಲ. ಅದೊಂದ್ ತಪ್ಪು ಕಲ್ಪನೆ. ಆಲ್ಮೋಸ್ಟ್ ಹೆಂಗ್ ಅನ್ಕೊಳ್ತೀವಿ ಅಂದ್ರೆ ಈ ತರ ಮಣಿ ಇರೋದು ಅಥವಾ ಸ್ಟೋನ್ ಇರೋದು ತಗೊಂಡ್ರೆ ಏನಾಗುತ್ತೆ, ಹಾಕ್ಬೇಕಾದ್ರೆ ನಮ್ಗೆ ಲಾಸ್ ಆಗುತ್ತೆ ತರ ನಾವ್ ಯೋಚನೆ ಮಾಡ್ತೀವಿ. ಬಟ್ ಅದ ಹಂಗಿಲ್ಲ. ಯಾಕಂದ್ರೆ ಅಂಗಡಿಗೆ ಹೋದ್ ಬಂದ್ಮೇಲೆನೆ ಗೊತ್ತಾಗೋದು. ಆ ತರ ಇಲ್ಲ, ತಗೊಳ್ಬೇಕಾದ್ರೂ ತೆಗಿತಾರೆ, ಆ ಅವ್ರು ಹಾಕಿಸ್ಕೊಳ್ಬೇಕಾದ್ರು ಅದ್ರನ್ನ ವೆಯ್ಟ್ ನ ತೆಗೆದು ಬಂಗಾರ ಏನ್ ವೆಯ್ಟ್ ಇದೆ ಅದಕ್ ಮಾತ್ರ ಲೆಕ್ಕ ಮಾಡುವಂತದ್ದು. ಸೊ ಇದು ಚಿಕ್ಕದೊಂದು ಏನು ನನ್ಗೆ ಗೊತ್ತಿರುವಂತ ಮಾಹಿತಿ ಅಷ್ಟೇನೆ. ಸೊ ಇದು ಬೀಡ್ಸ್ ಅಂತ ಬಂದಾಗ ಅದೇ ಮಣಿದು ಹಾಕಿಸ್ತಾರೆ, ಅದು ಕೂಡ ಈಗ ಸ್ವಲ್ಪ ಆಲ್ರೆಡಿ ಅದು ಹೋಲ್ಡ್ ಆಯ್ತು, ತುಂಬಾ ಸಿಕ್ಕಾಬಟ್ಟೆ ದಿನಗಳ ಟ್ರೆಂಡ್ ಇತ್ತು.
ಅದು ಆಗ ಟ್ರೆಂಡ್ ಇತ್ತು, ಈಗ
ಬಟ್ ಆದ್ರೆ ಈಗ ಆಲ್ರೆಡಿ ಸ್ವಲ್ಪ ಈ ತರ ಎಲ್ಲ ಗೋಲ್ಡ್ ಗೋಲ್ಡೇ ಇರೋ ತರ ಟ್ರೆಂಡ್ ಆಗಿದೆ. ಬಟ್ ತುಂಬಾನೇ ಚೆನ್ನಾಗಿದೆ. ನಾನೊಂದ್ಸರಿ ಹಾಕೊಂಡು ನಿಮ್ಗೆ ತೋರ್ಸ್ಲಾ ಹೆಂಗ್ ಕಾಣಿಸ್ತಾ ಇದೆ ಅಂತ. ನಾನು ಇದನ್ನ ರಿಯಲ್ ಕೂಡ ಮೇಲ್ಗಡೆ ಲಕ್ಷ್ಮಿ, ಕೆಳಗಡೆ ಫ್ಲವರ್ ಒಂಥರ ಹೂವ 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 ಡಿಸೈನ್ ಇದೆ, ಮೇಲ್ಗಡೆ ಲಕ್ಷ್ಮಿ.
ಶಂಕು ತರ ಫ್ಲವರ್ಸ್
ನಿಮ್ಗೆ ಕಾಣಿಸ್ ಹ್ಮ್ ತೋರ್ಸ್ ಇದು ಕಾಣಿಸ್ತಾ ಇಲ್ಲ ನಿಮ್ಗೆ, ಇದು ತೋರಿಸ್ತೀನಿ ನೀಟಾಗಿ. ಬಟ್ ತುಂಬಾನೇ ಚೆನ್ನಾಗಿದೆ, ತುಂಬಾನೇ. ಇದು ಆರ್ಡರ್ ಕೊಟ್ಟು ಮಾಡ್ಸಿದ್ದು, ಮುಂಚೆಲೆ ಹೇಳ್ದೆ ಅಲ್ವಾ. ಸೊ ಇದು ಮೇಲ್ಗಡೆ ಲಕ್ಷ್ಮಿ ಇದೆ. ಮತ್ತೆ ಇನ್ನೊಂದ್ ಇದ್ರಲ್ಲಿ ಏನಪ್ಪಾ ಅಂದ್ರೆ, ಯಾರಾದ್ರೂ ಗೆಸ್ ಮಾಡ್ತೀರಾ ನೋಡೋಣ, ನಾನೇ ಹೇಳ್ಬಿಡ್ತೀನಿ. ಇದ್ರಲ್ಲಿ ಈಗ ಆಲ್ಮೋಸ್ಟ್ ಆಂಟಿಕ್ ಜುಮ್ಕಾ ಅಂತಂದಾಗ ಇಲ್ಲಿ ಎರಡು ನವಿಲ್, ಸಾರಿ ನವಿಲ ಲೀಫ್ ಏನೋ ಬರುತ್ತೆ.
ನವಿಲ್ ಬರುತ್ತೆ,
ಈಗ ಇಲ್ಲಿ ಎಲ್ಲಿ ಅಂದ್ರೆ ಈ ಭಾಗದಲ್ಲಿ ಎರಡು ಲೀಫ್ ಅಥವಾ ನವಿಲು ತರ ಎರಡು ಆ ಕಡೆ ಒಂದ್ ಈ ಕಡೆ ಒಂದ್ ಬಂದಿರುತ್ತೆ, ನೋಡ್ಬೋದು. ನಾವ್ ಇದನ್ನ ಆರ್ಡರ್ ಹಾಕ್ಬೇಕಾದ್ರೆ ಫೋಟೋಸ್ ನೋಡ್ದಾಗು ಅಥವಾ ನಮ್ಗ್ ಗೊತ್ತಾಗ್ಲಿಲ್ಲ, ಈ ಡಿಸೈನ್ ನೋಡಿ ನಾವು ಆರ್ಡರ್ ಹಾಕಿದ್ದು ಈ ತರ ಡಿಸೈನ್ ನ ಇಷ್ಟು ಗ್ರಾಮ್ ಅಲ್ಲಿ ಮಾಡ್ಕೊಡಿ ಅಂತ.
ಅಬ್ಸರ್ವ್ ಮಾಡ್ಬೇಕು.
ಅವಾಗ ನಮ್ಗ್ ಗೊತ್ತೇ ಆಗ್ಲಿಲ್ಲ ಅದಿಲ್ಲ ಇದ್ರಲ್ಲಿ ಅಂತ. ಅದಾದ್ಮೇಲೆ ಇನ್ನೊಂದ್ ಸ್ವಲ್ಪ ದಿನ ಆದ್ಮೇಲೆ ಇವ್ಳು ನೋಡಿ ಫೋಟೋ ನೋಡಿ ಇದ್ರಲ್ಲಿ ಇದ್ ಬಂದಿಲ್ವಲ್ಲ, ಎಲ್ಲಾರ್ ಜುಮ್ಕಿಯಲ್ಲಿ ಈ ತರ ಇರುತ್ತೆ ಅಂತ ನೋಡಿ ಯೋಚನೆ ಮಾಡಿದಾಳೆ. ಬಟ್ ಗೊತ್ತಾಗ್ಲಿಲ್ಲ. ಬಟ್ ಅದಿಲ್ಲ ಅಂದ್ರೂ ಕೂಡ ಇದು ಕೂಡ ತುಂಬಾನೇ ಪ್ರಿಟಿ ಆಗಿದೆ, ತುಂಬಾನೇ ಚೆನ್ನಾಗಿದೆ.
ಬಟ್ ಆದ್ರೆ ಅದು ಆಲ್ರೆಡಿ ಎಲ್ಲಾರ್ ಜುಮ್ಕಿಲೂ ಇದ್ದೇ ಇರುತ್ತೆ ಅದು.
ಹೌದು, ಎಲ್ ಹೌದು ಎಲ್ಲಾರು ಯಾವ ಆಂಟಿಕ್ ಜುಮ್ಕಾ ಅಂತಂದ್ರೆ ಆ ತರದ್ದು ಏನು ನವಿಲು ಅಥವಾ ಲೀಫ್ ತರ ಡಿಸೈನ್ ಇರುತ್ತಲ್ವಾ, ಆ ತರದ್ದಿದೆ.
ಆಲ್ಮೋಸ್ಟ್ ನೋಡ್ ನವಿಲು ಏನಾದ್ರು ಇರುತ್ತೆ.
ಇದೊಂದ್ ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಅದ್ರಲ್ಲಿ ಇದು ಬಂದಿಲ್ಲ, ಇದು ಇದು ಮಾತ್ರ ಬಂದಿರೋದು.
ಹ್ಮ್
ಸೊ ಇದು ಟೋಟಲ್ ಆಗಿ ಎಷ್ಟು ಗ್ರಾಮ್ ಅಂತಾನು ಹೇಳ್ಬಿಡ್ತೀನಿ, ಮತ್ತೆ ಗೊತ್ತಾಗಲ್ಲ ಅಲ್ವಾ, ಐಡಿಯಾ ಇರಲ್ಲ. ಇದು ನೈನ್ ಒನ್ ಸಿಕ್ಸ್, ಅದನ್ನು ಕೇಳ್ತಾರೆ ಆ ವಿಡಿಯೋದಲ್ಲಿ, ಅದನ್ನು ಕೇಳಿದ್ರು ಯಾವ ಗೋಲ್ಡ್ ಇದು ನೈನ್ ಒನ್ ಸಿಕ್ಸ್ ಅದು ಇದು ಅಂತೆಲ್ಲ. ಸೊ ಅಲ್ಲಿ ಮತ್ತೆ ರಿಪ್ಲೈ ಮಾಡೋದು ಏನಂತ ಇಲ್ಲೇ ಹೇಳ್ಬಿಡ್ತೀನಿ. ಇದು ನೈನ್ ಒನ್ ಸಿಕ್ಸ್ ಗೋಲ್ಡು, ಇದು ಆಂಟಿಕ್ ಜುಮ್ಕಾ. ಇದು ಗ್ರಾಮ್ ಬಂದು ಒಂಬತ್ತು ಗ್ರಾಮ್ ಎಂಟ್ನೂರು ಮಿಲಿ, ಇನ್ನೂರು ಮಿಲಿ ಕಡಿಮೆ ಒಂದು ತೊಲ.
ಅಂತ
ಒಂದು ತೊಲ ಅಂದ್ರೆ ಹತ್ತು ಗ್ರಾಮ್ ಇರುತ್ತಲ್ವಾ. ಸೊ ಒಂದು ತೊಲ ಇನ್ ಆ ಹತ್ತು ಗ್ರಾಮ್ಗೆ ನಿಕ್ಕಿ ಅಂತ ಹೇಳ್ತಾರಲ್ವಾ, ಅಂದ್ರೆ ವೇಸ್ಟೇಜು ಕೂಲಿ ಅದೆಲ್ಲ ಬಿಟ್ಟು ಹತ್ತು ಗ್ರಾಮ್ ಇದೆ.
ಹೇಳಿದಷ್ಟಕ್ಕೆ ಅವರು
ಅಂದ್ರೆ ಬಂಗಾರನೇ ಹತ್ತು ಗ್ರಾಮ್ ವೆಯ್ಟ್ ಇದೆ. ನಮ್ಮ ಹತ್ರ ಅವ್ರು ಪೇ ಮಾಡಿಸ್ಕೊಳ್ಳೋದು ನೆಕ್ಸ್ಟ್ ಒಂದ್ ಗ್ರಾಮ್ ಆಡ್ ಮಾಡ್ತಾರೆ ಅನ್ಸುತ್ತೆ. ಹತ್ತು ಗ್ರಾಮ್ಗೆ ಒಂದ್ ಗ್ರಾಮ್ ವೇಸ್ಟೇಜ್, ಸಾರಿ ಅದೇನೋ ಸಮಥಿಂಗ್ ಆಡ್ ಮಾಡ್ತಾರೆ.
ಹ್ಮ್ ಗ್ರಾಮ್ ಮಾಡಿ ಒಂದ್ ಗ್ರಾಮೇ ಮಾಡೋದು, ಒಂದ್ ತೊಲಕ್ಕೆ ಒಂದ್ ಗ್ರಾಮ್.
ಅದಕ್ಕೆ ಅದೇ ಹತ್ತು ಗ್ರಾಮ್ಗೆ ಒಂದ್ ಗ್ರಾಮ್ನ ಆಡ್ ಮಾಡ್ತಾರೆ. ಇದಿರೋದು ಹತ್ತು ಗ್ರಾಮ್. ಈ ಟೂ ಹಂಡ್ರೆಡ್ ಮಿಲಿ ಕಡಿಮೆ ಟೆನ್ ಗ್ರಾಮ್ಸ್ ಇದೆ ಇದು. ಈ ಒಂದು ಜುಮ್ಕಾ ಹಾಕಿದ್ದು ಟೆನ್ ಗ್ರಾಮ್ಸ್ಗೆ, ಬಟ್ ಇನ್ ಟೂ ಮಾಡ್ಬೇಕಾದ್ರೆ ಆಚೆ ಈಚೆ ಆಗತ್ತೆ.
ಬಟ್ ಮಾಡ್ಬೇಕಾದ್ರೆ ವ್ಯತ್ಯಾಸ ಆಗುತ್ತೆ, ಜಾಸ್ತಿ ಆಗುತ್ತೆ,
ಒಂದು ಹಂಡ್ರೆಡ್ ಮಿಲಿ ಕಡಿಮೆನೂ ಆಗ್ಬೋದು, ಹಂಡ್ರೆಡ್ ಮಿಲಿ ಜಾಸ್ತಿನೂ ಆಗ್ಬೋದು, ಅಥವಾ ಒಂದು ಅರ್ಧ ಗ್ರಾಮ್ ಜಾಸ್ತಿನೂ ಆಗ್ಬೋದು.
ಜಾಸ್ತಿ ಆಗ್ಬೋದು.
ಈ ತರ ಮಾಡೋವಾಗ ಕೆಲ್ಸದಲ್ಲಿ ಹೆಚ್ಚು ಕಡಿಮೆ ಆಗ್ಬಿಡುತ್ತೆ. ಇದು ಒಂದ್ ಟೂ ಹಂಡ್ರೆಡ್ ಗ್ರಾಮ್ ಕಡಿಮೆ ಬಂದಿದೆ ಅಷ್ಟೇನೆ. ಬಟ್ ಓಕೆ, ಚೆನ್ನಾಗಿದೆ. ಯಾವ್ದ್ರಲ್ಲೂ ಏನು ಮಿಸ್ಟೇಕ್ ಆಗಿಲ್ಲ, ತುಂಬಾನೇ ಚೆನ್ನಾಗಿದೆ. ಮುದ್ದ ಕಾಣಿಸ್ತೈತೆ ಇದನ್ನ ಇಟ್ಕೊಂಡ್ರೆ. ನಾನು ಹಾಕೊಂಡು ತೋರಿಸ್ತೀನಿ. ಅಮೌಂಟ್ ಎಷ್ಟಾಯ್ತು ಅನ್ನೋದೇ ಹೇಳ್ಬೇಕಲ್ಲ, ಇದ್ರಲ್ಲಿ ಚೀಟಿ ಆಯ್ತಾ?
ಅಲ್ಲ ಅವ್ರ ಲೆಕ್ಕ ನೋಡಿದ್ರೆ ನಮ್ಗೆ ಅರ್ಥ ಆಗಲ್ಲ.
ಅಲ್ಲ, ನನ್ಗೂ ಅರ್ಥ ಆಗಲ್ಲ, ನಿಮ್ಗೆ ತೋರಿಸ್ಕೊಡ್ತೀನಿ ಒಂದ್ಸರಿ. ಎಲ್ಲೈತೆ ಟೋಟಲ್?
ಆ ಟೋಟಲ್ ಅವ್ರು ಹಾಕಿಲ್ಲ, ಅವ್ರು ಹಂಗ ಹಂಗೋ ಹಾಕಿರ್ತಾರೆ. ಇಲ್ಲಿ ನೈಂಟಿ ಸೆವೆನ್ ಫಸ್ಟ್ ಆಗಿತ್ತು, ಅದಾದ್ಮೇಲೆ ಫೋರ್ ತೌಸಂಡ್ ಆ್ಯಡ್ ಮಾಡಿದ್ದಾರೆ.
Okay,
Ninety seven plus
ninety seven five hundred ಅದು.
five hundred, ತಿರ್ಗಾ ಫೋರ್ ತೌಸಂಡ್ ಆ್ಯಡ್ ಮಾಡಿದ್ದಾರೆ ನೋಡಿ, ತರ್ಟಿ ಸೆವೆನ್ ಫೈವ್ ಹಂಡ್ರೆಡ್ ಕೊಡ್ಬೇಕಿತ್ತಂದ್ರೆ ನಮ್ದು ಕೊಟ್ಟು ಬಾಕಿ ಉಳಿದಿದ್ದು ಇದು four thousand.
ಹ್ಮ್ ಹ್ಮ್
Ninety seven plus four
ninety seven plus four ಲಕ್ಷದ ಒಂದೂವರೆ ಸಾವಿರ.
ಸಾವಿರ, ಒಂದು ಲಕ್ಷದ ಒಂದೂವರೆ ಸಾವಿರ.
ಹ್ಮ್ ಇಷ್ಟೇನಾ ಕನ್ಫರ್ಮು?
ಹ್ಮ್ ಹ್ಮ್ ಅಷ್ಟೇ. ಅಂದ್ರೆ ನಾನು ಕೊಟ್ಟಿದ್ದು ಕೆ ಡಿ ಎಮ್ಗೆ
ಅದೇ ಅದೇ first order order ಕೊಟ್ಟಾಗ ಇವಳು K D M K D M eighty eight ಪರ್ಸೆಂಟ್ಗೆ ಆರ್ಡರ್ನ ಕೊಟ್ಟಿದ್ದಾಳೆ ಜುಮ್ಕ ಮಾಡ್ರಿ ಅಂತ.
eighty eight percent eighty eight percent
ಅವರು ಮಾಡ್ಬೇಕಾದ್ರೆ nine one six ನ ಮಾಡಿದ್ದಾರೆ, ಬಟ್ ಅದೇನು ತೊಂದರೆ ಇಲ್ಲ, ನೈನ್ ಒನ್ ಸಿಕ್ಸ್ ಬಂಗಾರ ಇದ್ರೆ ನಮ್ಗೆ ಇನ್ನೂ ಒಳ್ಳೇದೇ.
nine one six ಒಳ್ಳೆಯದು.
ಹಾಗಾಗಿ ಅವಳು ಓಕೆ ಅಂತ ತಗೊಂಡ್ ಬಂದಿದ್ದಾಳೆ. ಅದು ಅಂದ್ರೆ ಎಷ್ಟಾಯ್ತು ಅಂದ್ರೆ one lakh thousand five hundred rupees, ಒಂದು ಲಕ್ಷದ ಸಾವಿರದ ಐನೂರು ರೂಪಾಯಿ ಇದಕ್ಕೆ ಟೋಟಲ್ ಈ ಒಂದು ಜುಮ್ಕಾಗೆ ಆಗಿರುವಂತ ಬೆಲೆ.
okay,
ನೋಡಿ, ಈ ಪುಟ್ಟದಕ್ಕೆ ಇಷ್ಟು ದುಡ್ಡು ಕೊಡ್ಬೇಕು, ಉಂಡಿಲಿ ಇಟ್ಟಿರೋದೆಲ್ಲ ಐನೈನೂರು ರೂಪಾಯಿ ಎಕ್ಸ್ಟ್ರಾ ಹಾಕಿ ತಗೊಂಡಿರೋದು.
ಇಷ್ಟು ದುಡ್ಡು ಇಷ್ಟು ದುಡ್ಡು ಎಷ್ಟ್ರನು ಹಾಕಿ ತಗೊಂಡಿರೋದು. ಅದು ಕಡಿಮೆ ಆಯ್ತು, ಅಷ್ಟೊಂದು ಇರ್ಲಿಲ್ಲ.
ಇಷ್ಟ ಇರ್ಲಿಲ್ಲ, ಸ್ವಲ್ಪ ಎಕ್ಸ್ಟ್ರಾ ಹಾಕಿ ತಗೊಂಡಿರೋದು. ಅದೇ ಒಂದು ಲಕ್ಷದ ಒಂದು ತೊಲ ಇದ್ರ ಅದೇ ಹೇಳಿದ್ನಲ್ವಾ, ವೆಯ್ಟು ಒಂಬತ್ತು ಗ್ರಾಮ್ ಇನ್ನೂರು ಮಿಲಿ ಇರುವಂತದ್ದು ಇದು.
ಎಂಟ್ನೂರು
ಹಾ ಸಾರಿ, ಒಂಬತ್ತು ಗ್ರಾಮ್ ಎಂಟ್ನೂರು ಮಿಲಿ ಇರೋದು. ಅದಕ್ಕೆ ಲಕ್ಷದ ಸಾವಿರದ ಐನೂರು ರೂಪಾಯಿ ಟೋಟಲ್ ಎಲ್ಲ ಸೇರಿ ಆಗಿರೋದು ಖರ್ಚು. ಅಂದ್ರೆ ಅದೇನೋ ಹಾಕ್ತಾರಲ್ವಾ ವೇಸ್ಟೇಜು ಅದೆಲ್ಲ ಸೇರಿ ಇಷ್ಟ ಆಗಿರುವಂತದ್ದು ನೈನ್ ಒನ್ ಸಿಕ್ಸ್ ಗೋಲ್ಡ್.
ವೇಸ್ಟೇಜಸ್ ಎಲ್ಲ ಸೇರಿ.
ಮತ್ತೆ ಹೇಳ್ತಾ ಇದ್ದೀನಿ, ನೈನ್ ಒನ್ ಸಿಕ್ಸ್ ಗೋಲ್ಡ್ ಇಷ್ಟು ಅಮೌಂಟ್ ಆಗಿದೆ ಇವತ್ತಿನ ರೇಟ್ ಅಲ್ಲಿ. ಇವತ್ತು ಡೇಟ್ ಎಷ್ಟು ಹತ್ತಾ ten June ten two thousand twenty five.
ಹ್ಮ್ ಹತ್ತು ten
ಇವತ್ತಿನ ರೇಟ್ ಅಲ್ಲಿ ಇದು ಒಂದು ಲಕ್ಷದ ಸಾವಿರದ ಐನೂರು ರೂಪಾಯಿ ಆಗಿದೆ ಟೆನ್ ಗ್ರಾಮ್ಸ್ಗೆ.
ಎಷ್ಟು ಆಗೈತ?
ಕಂಪ್ಲೀಟ್ ಆಗಿ ಹೇಳ್ಬಿಟ್ಟಿದೀನಿ, ಒಂದೇನು ಕೇಳಂತ ಕ್ವಶನ್ ಇಲ್ಲ, ಎಲ್ಲ ಹೇಳ್ಬಿಟ್ಟಿದೀನಿ ಆಯ್ತಾ. ಇದನ್ನ ಹಾಕಿ ಒಂದ್ಸರಿ ತೋರಿಸ್ತೀನಿ ನಿಮ್ಗೆ. ಸಿಕ್ಕಾಬಟ್ಟೆ ಸ್ಟೋನ್ಗಳು ಇಲ್ಲ, ತುಂಬಾ ಸಿಂಪಲ್ ಆಗಿ ಸ್ಟೋನ್ಗಳು. ಇಲ್ಲೊಂದ್ ಚಿಕ್ಕ ಸ್ಟೋನು, ಇಲ್ಲೊಂದ್ ಎರಡು, ಅಂದ್ರೆ ಮೇಲೆ ಓಲೆಯಲ್ಲಿ ಮೂರ್ ಸ್ಟೋನು ಚಿಕ್ಕ ಚಿಕ್ಕದು, ಇಲ್ಲಿ ಕೆಳಗಡೆ ನಾಲ್ಕ್ ಸ್ಟೋನ್ ಅಷ್ಟೇ ಬಂದಿರೋದು ಇದ್ರಲ್ಲಿ.
ಒಂದ್ ಫೋರ್ ಇರ್ಬೋದು ಕೆಳಗಡೆ. ಕೆಳಗಡೆ ನಾಲ್ಕು
ಇವಾಗ ಆಂಟಿಕ್ ಗೋಲ್ಡ್ಗೂ ಮತ್ತೆ ಆ ಅಂಗಡಿಲಿ ಸಿಗ ಈಗ ಒಂದ್ ಗ್ರಾಮ್ ಗೋಲ್ಡು ಮತ್ತೆ ಏನಂತಾರೆ ಅವು ಅವು ಏನ್ ಹೇಳು, ಅವು ಏನು ಗ್ಯಾರಂಟಿ ಗ್ಯಾರಂಟಿ ಇರ್ತಾವಲ್ಲ ತರ ಗೋಲ್ಡ್ಗೂ ವ್ಯತ್ಯಾಸನೇ ಗೊತ್ತಾಗಲ್ಲ ಇವಾಗ.
ಗೋಲ್ಡು ಎರಡು ಇರುತ್ತೆ.
ಆದ್ರೂ ಬಂಗಾರ ನೋಡಿ ಗೈಸ್, ದಿನ ದಿನಕ್ಕೂ ದಿನ ದಿನಕ್ಕೂ ಏರ್ತಾನೆ ಇದೆ, ಎಲ್ಲೂ ಕಡಿಮೆ ಆಗ್ತಾ ಇಲ್ಲ.
ಕಮ್ಮಿನೇ, ಎಲ್ರು ಕಮ್ಮಿ ಆಗುತ್ತೆ ಕಮ್ಮಿ ಆಗುತ್ತೆ ಅಂದ್ರು.
ನೋಡ್ತಾ ಇರ್ಬೋದು, ಈ ಡಿಫ್ರೆನ್ಸ್ ನಿಮ್ಗೆ ಗೊತ್ತಾಗ್ತೈತೆ.
ಅವಾಗ ಅವಾಗ ಒಂದ್ ಲಕ್ಷ ಇದ್ರೆ ಐದ್ ತೊಲ ತರೋರಂತೆ, ಐದಾರು ತೊಲ ಬರೋದಂತೆ ಒಂದ್ ಲಕ್ಷಕ್ಕೆ.
ಹ್ಮ್ ಈಗ ಒಂದ್ ಲಕ್ಷ ತಗೊಂಡೋದ್ರೆ ಒಂದೇ ಒಂದು ತೊಲ ಬರೋದು. ಈ ಕಂಪ್ಲೀಟ್ ಆಗಿ ಒಂದ್ ಲಕ್ಷದ ಮೇಲೆ ಆಗಿದೆ ಒಂದು ತೊಲಕ್ಕೆ.
ಮೇಲೆ ಆಗೋದು.
ನಾವು ಅನ್ಕೊಂತೀವಿ ಈಗ ಎಕ್ಸಾಂಪಲ್ಗೆ ನನ್ ಸರ ತಂದಾಗ, ಇವಳ್ ಸರ ತಂದಾಗ, ಇನ್ನು ರೀಸೆಂಟ್ ಆಗಿ ತಂದಿರೋದು, ಬಟ್ ಅವಾಗಿರೋ ಏನು ಬೆಲೆಗೆ ಇವತ್ತಿರೋ ಬೆಲೆಗೆ ಆಲ್ರೆಡಿ ಜಾಸ್ತಿ, ದಿನ ದಿನಕ್ಕೂ ಜಾಸ್ತಿ.
ಹೌದು, ಬೆಲೆಗೆ.
ನಾವು ಕಡಿಮೆ ಆಗುತ್ತೆ ಅನ್ಕೊಳ್ಳೋದ್ರು ಶತದಡ್ರು, ಬಂಗಾರದ ರೇಟ್ ಮಾತ್ರ ಕಡಿಮೆ ಆಗಲ್ಲ. ಆದ್ರೂನು ನೂರು ರೂಪಾಯಿ ಜಾಸ್ತಿ ಮಾಡಿ ಆ ಒಂದ್ ಇಪ್ಪತ್ತು ರೂಪಾಯಿ ಕಡಿಮೆ ಮಾಡ್ತಾರೆ.
ಕಮ್ಮಿ ಮಾಡ್ತಾರೆ. ಏನ್ ಗೊತ್ತಾ, ಅವ್ರು ಜಾಸ್ತಿ ಮಾಡೋದಕ್ಕೂ ಅವ್ರು ಕಡಿಮೆ ಮಾಡೋದಕ್ಕೂ ಲಾಟ್ಸ್ ಆಫ್ ಚೇಂಜ್ ಇರುತ್ತೆ.
ನಾವ್ ಅದನ್ನ ಕಮ್ಮಿ ಮಾಡ್ತಾರೆ.
ಸಾವಿರ ರೂಪಾಯಿ ಮಾಡಿದ್ರೆ ಇನ್ನೂರು ರೂಪಾಯಿ ಕಮ್ಮಿ ಮಾಡ್ತಾರೆ ಅಷ್ಟೇ ಅವರು.
ಅದೇ
ಅದೇ ನೆಕ್ಸ್ಟ್ ಡೇ ಅದೇ ತಿರ್ಗಾ ಇನ್ನೂರು ರೂಪಾಯಿ ಜಾಸ್ತಿ.
ಅದನ್ನ ನಾವು ಕಡಿಮೆ ಆಗುತ್ತೆ, ಕಡಿಮೆ ಆಗಿದೆ ತರ ನಾವು ಅನ್ಕೋಬೇಕಷ್ಟೇ.
ಹ್ಮ್
ನೋಡಿ, ಅಂದ್ರೆ ನಾನು ಈ ತರ ನಿಮ್ ಕೈಯಲ್ಲಿ ಹಿಡಿದು ತೋರ್ಸ್ದಾಗ ನಿಮ್ಗೆ ಸೈಜ್ ಅಳತೆ ಗೊತ್ತಾಗಲ್ಲ ಎಷ್ಟ್ ದಪ್ಪ ಇರ್ಬೋದು ಅನ್ನೋದು.
ಗೊತ್ತಾ? ತಂದ ತರಕ್ ಮುಂಚೆ ನಿನ್ಗೂ ಹಂಗಿಲ್ಲ ಅನ್ಸ.
ನಿಮ್ಗೂ ಕೂಡ ಒಂದು ಐಡಿಯಾ ಬರಲ್ಲ, ನನ್ ಕೈಯಲ್ಲಿ ಈ ತರ ತೋರ್ಸಿದ್ರೆ ಎಷ್ಟಿರ್ಬೋದು, ನಮ್ಮ ಮಖಕ್ಕೆ ಎಷ್ಟ್ ಕಾಣಿಸ್ಬೋದು, ಇದು ಚಿಕ್ಕದಿದ್ಯಾ ದೊಡ್ಡದಿದ್ಯಾ ಅಂತ. ಈ ತರ ಒಂದು ಕಿವಿಲ ಹಾಕಿ ತೋರಿಸಿದಾಗ ಓ ಸೈಜ್ ಇದೆ, ಇಷ್ಟಿದೆ, ನಮ್ಗೆ ಸೂಟ್ ಆಗುತ್ತೆ, ಇಷ್ಟ್ ನಾವು ತಗೊಳ್ಬೋದು ಅಂತ ನಿಮ್ಗೂ ಕೂಡ ಒಂದು ಐಡಿಯಾ ಬರುತ್ತೆ. ನೋಡ್ತಾ ಇರ್ಬೋದು ಇಷ್ಟು ದೊಡ್ಡದಿದೆ, ನನ್ ಕಿವಿ ತುಂಬಾ ಕಾಣಿಸುತ್ತೆ, ತುಂಬಾ ಚೆನ್ನಾಗಿ. ಇವಳು ಹಾಕೊಂಡಿದ್ಲು, ಇವಳಿಗೂ ಕಿವಿ ತುಂಬಾ ಕಾಣಿಸ್ತು, ಚೆನ್ನಾಗ್ ಕಾಣಿಸ್ತಾ ಇತ್ತು. ಏನಂದ್ರೆ ನಾವು ಇದನ್ನ ದೊಡ್ಡದಾಗೂ ಮಾಡಿಸ್ಕೊಳ್ಬೋದು, ಚಿಕ್ಕದಾಗೂ ಮಾಡಿಸ್ಕೊಳ್ಬೋದು. ಹತ್ತು ಗ್ರಾಮ್ಗೆ ಏನಾಗುತ್ತೆ ಅಂದ್ರೆ ಸ್ವಲ್ಪ ಇದಕ್ಕಿನ್ನೂ ದೊಡ್ಡದು ಅಂದ್ರೆ ರೆಡಿ ಆಲ್ರೆಡಿ ಬೇರೆ ಯಾರೋ ಹತ್ತು ಗ್ರಾಮ್ಗೆನೆ ಹತ್ತು ಗ್ರಾಮ್ ಒಂಬತ್ತುವರೆ ಗ್ರಾಮಿಗೆ ಇದು ಮಾಡ್ಸಿಟ್ಟಿದ್ದಾರೆ ಆಂಟಿಕ್ ಜುಮ್ಕಾನೆ. ಅದು ಇನ್ನೂ ಸಿಕ್ಕಾಪಟ್ಟೆ ದೊಡ್ಡದಾಗಿದೆ, ಇದಕ್ಕಿಂತ ದೊಡ್ಡದಾಗಿದೆ ಅದು. ಬಟ್ ಏನಾಗುತ್ತೆ ಅಂದ್ರೆ ಅದು ಸ್ವಲ್ಪ ನಮ್ಗೆ ಬಾಳ್ಕೆ ಅಂದ್ರೆ ಸ್ವಲ್ಪ ಟೊಳ್ಳಿರುತ್ತೆ. ಇವಾಗ ನಾವ್ ಏನೇ ಏನ್ ಅನ್ಕೊಂಡ್ರು ಎಷ್ಟ್ ಕಡಿಮೆ ಗ್ರಾಮ್ಗೆ ಎಷ್ಟ್ ದಪ್ಪ ಮಾಡಿಸ್ತೀವಿ ಅನ್ನೋದ್ರ ಮೇಲೆ ಕ್ವಾಲಿಟಿ ಹೋಗುತ್ತೆ ಅಲ್ವಾ. ಸೊ ಹಂಗಾಗಿ ಸ್ವಲ್ಪ ಇದು ಕರೆಕ್ಟ್ ಆಗಿದೆ, ಗಟ್ಟಿಯಾಗಿದೆ.
ಗಟ್ಟಿ ಮಾಡಿದ್ದಾರೆ.
ಅದಕ್ಕೆ ಇನ್ ಸ್ವಲ್ಪ ದೊಡ್ಡದಾದಂಗೆ ಆದಂಗೆ ಮಾಡಿಸ್ಕೊಳ್ಬೋದು. ನಮ್ಗೆ ಇನ್ ಸ್ವಲ್ಪ ಸೈಜಲ್ಲಿ ದೊಡ್ಡದ್ ಬೇಕಂದ್ರುನು ಅಷ್ಟು ಗ್ರಾಮ್ ಮಾಡಿಸ್ಕೊಳ್ಬೋದು. ಬಟ್ ಏನಂದ್ರೆ ಅದೇ ಸ್ವಲ್ಪ ವೆಯ್ಟ್ ಸ್ವಲ್ಪ ಗಟ್ಟಿ ಇದ್ರೆ ನಮ್ಗೆ ಒಂದ್ ಸ್ವಲ್ಪ ಧೈರ್ಯ ಅಲ್ವಾ, ಏನೂ ಆಗಲ್ಲ, ಮುರಿಯಲ್ಲ.
ನಮಗೆ ವೆಯ್ಟ್ ಅನ್ಸ್ತೈತ್ ನೋಡು, ಗಟ್ಟಿ ಇದೆ, ಮುರಿಯಲ್ಲ. ಮೊನ್ನೆ.
ಗ್ರಾಮಿಗೆ ಸರಿಯಾಗಿ ಸೈಜ್ ನ ಮಾಡಿಸ್ಕೊಂಡಿರೋದು ಅಷ್ಟೇನೆ. ಈ ತರ ಇದೆ, ನೋಡ್ತಾ ಇರ್ಬೋದು ಫೈನಲ್ ಆಗಿ. ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮ್ಗೆ ಯಾರಿಗಾದ್ರೂ ಇಷ್ಟ ಆಗಿರತ್ತೆ ಅಂತ ಭಾವಿಸ್ತೀನಿ. ನಿಮ್ಗೂ ಕೂಡ ಈ ಒಂದು ಡಿಸೈನ್ ಇಷ್ಟ ಆಗಿರ್ಬೋದು, ಅಥವಾ ಈ ಏನಾದ್ರೂ ಈ ಗೋಲ್ಡ್ ಇಂದು ಮಾಹಿತಿ ಇಷ್ಟ ಆಗಿರ್ಬೋದು, ಯಾರಿಗಾದ್ರೂ ಇಷ್ಟ ಆಗಿರತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದೆ ಅಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ subscribe to my YouTube channel. So ಮತ್ತೊಂದು ಹೊಸ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ love you all, take care, bye bye.
Bye.